ಹಾಯ್ ಸ್ನೇಹಿತರೆ, welcome to my channel. ನಿಮ್ಮನ್ನ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ KRS Dam ಮೈಸೂರಲ್ಲಿ ಇರ್ತಕ್ಕಂಥದ್ದು. ಅದುವೇ ಇದು ನೋಡಿ ಬೃಂದಾವನ. ಬೃಂದಾವನದಲ್ಲಿ ಕಾರಂಜಿಯ ನೃತ್ಯ. ಈ ನೃತ್ಯನ ನೀವು ನೋಡಬೇಕಂದ್ರೆ ನೀವು ಒಂದು ಬಾರಿ ವಿಸಿಟ್ ಮಾಡಲೇಬೇಕು ಮೈಸೂರು ಡ್ಯಾಮಿಗೆ. ಇದನ್ನು ಕಟ್ಟಿರ್ತಕ್ಕಂಥವರು ಮಹಾಸ್ವಾಮಿ ಕೃಷ್ಣರಾಜ ಒಡೆಯರು ಬಹದ್ದೂರ್ ಅಂತ. ಇವರು ಟೋಟಲ್ 46 ವರ್ಷಗಳ ಕಾಲ ಅವರು ಆಳ್ವಿಕೆ ಮಾಡಿದರು ಅಂತ ಹೇಳ್ಬೋದು ಸ್ನೇಹಿತರೆ. ಈ KRS ಡ್ಯಾಮಿನ ವಿಶೇಷ ಹೈಲೈಟ್ಸ್ನ ಒನ್ ನಿಮಗೆ ಕಾರಂಜಿ ತೋರಿಸ್ತೀನಿ. ಆಮೇಲೆ ಹೈಲೈಟ್ಸ್ 2 ಬಂದ್ಬಿಟ್ಟು ಬೋಟಿಂಗ್ ಕರ್ಕೊಂಡು ಹೋಗ್ತೀನಿ. ಬನ್ನಿ, let's explore the new place ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದುವೇ ಕೃಷ್ಣರಾಜ ಸಾಗರ್ ಡ್ಯಾಮ್ನ ಒಂದು ವಿಶೇಷ. ಇದು ಇರ್ತಕ್ಕಂಥದ್ದು ಮೈಸೂರಲ್ಲಿ, ಅದು ಮಂಡ್ಯ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ಒಳಗಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ಸ್ಟ್ರೇಟ್ ಅವೇ. ಇಲ್ಲಿ ಏನೇನು ವಿಶೇಷ ಇದೆ ಮತ್ತು ಇದರ ವೈಶಿಷ್ಟ್ಯ ಏನನ್ನೋದು ನಿಮ್ಗೆ ಹೇಳ್ತೀನಿ. ಇವಾಗ ನಾವು ಡ್ಯಾಮ್ ಎಂಟ್ರೆನ್ಸ್ ಆಗ್ತಾಯಿದೆ ಸ್ನೇಹಿತರೆ. ಈ ಡ್ಯಾಮ್ ಎಂಟ್ರೆನ್ಸ್ ಆಗಬೇಕಾದ್ರೆ ನೀವು ಪರ್ ಹೆಡ್ 50 ರುಪೀಸ್ ಪೇ ಮಾಡಲೇಬೇಕು. ಇದು ಬಂದ್ಬಿಟ್ಟು ಇಲ್ಲಿ ಸರ್ವಿಸ್ ಚಾರ್ಜ್ ಆಗಿರ್ತದೆ. ಈ ಸರ್ವಿಸ್ ಚಾರ್ಜ್ನ ನೀವು ತೆಗೆದುಕೊಂಡ ಮೇಲೆ ಎಂಟ್ರಿ ಆಗ್ತೀರಾ ಸ್ಟ್ರೇಟ್ ಅವೇ ಬೃಂದಾವನ್ ಪಾರ್ಕ್ ಮತ್ತು ಅದುವೇ KRS ಡ್ಯಾಮ್ನ ಎಂಟ್ರೆನ್ಸ್. ಬನ್ನಿ ನೋಡೋಣ ಹಾಗೆ. ಹಾಗೆ ಈ ಡ್ಯಾಮ್ನ ಸ್ಟಾರ್ಟ್ ಮಾಡಿದ್ದು 1911ರಲ್ಲಿ. ಈ ನವೆಂಬರ್ 11ನೇ ತಾರೀಕು ಅಡಿಪಾಯ ಹಾಕಲಾಯಿತು. 1930ರಲ್ಲಿ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ಕಟ್ಟಿರ್ತಕ್ಕಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೈಸೂರಿನ ದೊರೆಗಳಾದಂಥ ಇವರು 24ನೇ ರಾಜರಾಗಿದ್ದಾರಂತ ಅಂತ ಹೇಳ್ಬೋದು ಸ್ನೇಹಿತರೆ. ಇವರ ವಿಶೇಷ ಏನಂತಂದರೆ ಇವರು ಮಾಡಿರೋ ಕಾರ್ಯಗಳು ತುಂಬ ಇದೆ. ಅದರಲ್ಲಿ ಇದರ ಒಂದು ವಿಶೇಷವಾದಂಥ ಒಂದು ಕೃತ್ಯ ಅಂತ ಹೇಳ್ಬೋದು, ಅದುವೇ ಕಾರ್ಯ ಅಂತ ಹೇಳ್ಬೋದು. ಇವಾಗ KSTDC ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆಯವರಿಗೆ ಬೋಟಿಂಗ್ ಅನ್ನು ಇಲ್ಲಿ ಕಾಂಟ್ರಾಕ್ಟಾಗಿ ಕೊಟ್ಟಿದ್ದಾರೆ. ಅದುವೇ ಇವಾಗ ವೈವಿಧ್ಯವಾಗಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಮತ್ತೆ ನೋಡೋಣ. ಈ ಬೋಟಿನ ವಿಶೇಷ ಏನಂತಂದರೆ ಮುಂದ್ಗಡೆ ನಿಮಗೆ ಕಾಣಿಸ್ತಾ ಇರೋದು ಕನ್ನಂಬಾಡಿ ಕಟ್ಟೆ, ಅದುವೇ KRS dam, Krishnarajasagar dam ಅಂತ ಕರೀತಾರೆ ಸ್ನೇಹಿತರೆ. ಇದನ್ನು ಕಟ್ಟಿಸಿದವರ್ತಕ್ಕಂಥವರು ಶ್ರೀ ಎಂ ವಿಶ್ವೇಶ್ವರಯ್ಯನವರು. ಇವರು ಮಾಡಿರುವ ಈ ಕಾರ್ಯಕ್ಕೆ ಇವತ್ತಿನ ಎಲ್ಲ ಮಂಡ್ಯ ಜನತೆ, ಭಾಗದ ಜನತೆ ಮತ್ತು ಬೆಂಗಳೂರಿನ ಜನತೆ ಇವತ್ತಿಗೆ ನೀರಿನ ಸರಬರಾಜು ಆಗಲಿಕ್ಕೆ ಒಂದು ಅವರ ಕೊಡುಗೆ ಇದೆ ಅಂತ ಹೇಳ್ಬೋದು. ನೋಡಿ ಬನ್ನಿ, ಹಾಗೆ ಮುಂದೆ ನಿಮಗೆ ಬೋಟಿಂಗ್ ಕರ್ಕೊಂಡು ಹೋಗ್ತೀನಿ. ಎಷ್ಟು ವಿಶೇಷವಾದಂಥ ಒಂದು ಬೋಟಿಂಗ್ ನಿಮಗೆ ಸಿಗತ್ತಂತಂದರೆ ನಾವು ಎಕ್ಸ್ಪೀರಿಯೆನ್ಸ್ ಮಾಡೋಣ. ಬೋಟಿಂಗ್ ಫೀಸ್ ಬಂದ್ಬಿಟ್ಟು 40 ರುಪೀಸ್ ಪರ್ ಹೆಡ್ ಆಗಿರುತ್ತೆ ಸ್ನೇಹಿತರೆ. ಸುಮಾರು 5ರಿಂದ 8 ನಿಮಿಷ, ನಮ್ಮನ್ನ 10 ನಿಮಿಷ ಕರ್ಕೊಂಡು ಹೋಗಿ ಬರ್ತಾರೆ. ಬನ್ನಿ, ಇದನ್ನು ಬೋಟಿಂಗ್ ಎಕ್ಸ್ಪೀರಿಯನ್ಸ್ನ ನಿಮಗೋಸ್ಕರ ನಾನು ಮಾಡಿದ್ದೇನೆ. ಮತ್ತೆ ಆಗ್ತಾರ ಬನ್ನಿ.
ಈ ಬೋಟಿನ ವಿಶೇಷ ಏನಂದರೆ,
ಗಟ್ಟಿ ಹಿಡ್ಕೊಳ.
ನೋಡ್ತಾ ಇದ್ರೆ ರೋಮಾಂಚನ ಆಗುತ್ತೆ.
ಫ್ರಂಟ್ ಶೀಟ್ ಬಂದ್ಬಿಟ್ಟೆ ಹೆಂಗೆ ಮೇಡಮ್?
ಹಾಗೆ ಈ ಡ್ಯಾಮಿನ ಬಗ್ಗೆ ವಿಶೇಷವಾಗಿ ಒಂದು ಹೇಳೋದಂದರೆ,
ಓ, ಅಲ್ಲಿಗೆ ಹೋಗತ್ತೀಗ ಡ್ಯಾಮ್.
ವಿಶೇಷವಾಗಿ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ವಿಶೇಷವಾಗಿ ಮಂಡ್ಯ ಪ್ರದೇಶದಲ್ಲಿ ಮೈಸೂರಿನಲ್ಲಿ ಒಂದು ಶ್ರೇಷ್ಠವಾದ ಅಂದರೆ ಬೇಸಿಗೆಯಲ್ಲಿ ಅಕ್ಕಪಕ್ಕ ಬರಗಾಲ ಬರುತ್ತೆ. ಆವಾಗ ಸಾಮೂಹಿಕವಾಗಿ ಕೆಲಸ ಡ್ಯಾಮ್ ಮಾಡಿದ್ದಾರೆ. 1875ರಲ್ಲಿ ಭಾರತದಲ್ಲಿ ಸರ್ಕಾರದ ಭಾಗದಲ್ಲಿ ತೀವ್ರ ಬರಗಾಲ
ಏನ್ ಹೆಂಗಿದೆ ಇವತ್ತು ಎಕ್ಸ್ಪೀರಿಯನ್ಸು?
ಆವಾಗ ರಾಜರು
ಹಾ, ಇಲ್ಲೆಲ್ಲ ಹತ್ರ ಸರ್, ಬ್ಯಾಕ್ ವಾಟರ್.
ತೀವ್ರ ತೀವ್ರ ಈ ಡ್ಯಾಮ್ಗೆ ಅವರ ಸಹಾಯ ಮಾಡಿ ಅವರು ಈ ಡ್ಯಾಮನ್ನು
ಹಾ.
1907ರಲ್ಲಿ. ಇದು ಆಗಿರ್ತಕ್ಕಂಥ ಆಳ್ವಿಕೆ ಹೇಳ್ಬಿಟ್ಟಿದೆ.
ಸೊ
ಇವರ ಆಳ್ವಿಕೆ ಬಂದು 1902ರಿಂದ 1997ರಲ್ಲಿ. ಹಾಗಾದರೆ ಮೈಸೂರು ರಾಜರ ಮಲೆನಾಡಿನ ರಾಜರು. ಹಾಗೆ ನವೆಂಬರ್ 1911ರಲ್ಲಿ ನಿರ್ಮಾಣ
ಹಿಡ್ಕ, ಹ್ಯಾಂಡ್ಲ್ ಹಿಡ್ಕ.
10,000 ಸಿಮೆಂಟ್ ಗಾರೆಗಳನ್ನು ಯೂಸ್ ಮಾಡಿದ್ದಾರೆ. ಇದು ಸುರ್ಕಿ ಅಂತ ಕರೆಯಲ್ಪಡುವ ಒಂದು ಗಾರೆಯ ಸಿಮೆಂಟನ್ನು ಇದರ ಬದಲಿಗೆ ಬಳಕೆ ಮಾಡಿದ್ದಾರೆ. ಆವಾಗ ಸಿಮೆಂಟನ್ನು ಬೇರೆ ದೇಶದಿಂದ ಇಂಪೋರ್ಟ್ ಮಾಡಬೇಕಾಗಿತ್ತು. ಇಂಪೋರ್ಟ್ ಮಾಡೋದ್ರಿಂದ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಏನು ಮಾಡಿದ್ದಾರೆ ಅಂದರೆ, ಈ ಸುರ್ಕಿ ಅನ್ನುವ ಒಂದು ಗಾರೆ ಸಿಮೆಂಟನ್ನು ದೇಶೀಯವಾಗಿ ಯೂಸ್ ಮಾಡಿದ್ದಾರೆ. 1931ರಲ್ಲಿ ನಿರ್ಮಾಣಗೊಂಡ ಸುಮಾರು 500ರಿಂದ 10,000 ಜನರು ಈ ಒಂದು ಮನೆಯನ್ನು ಕಳೆದುಕೊಂಡರು. ಆವಾಗ ರಾಜರು ಬೇರೆ ಬೇರೆ ಕಡೆ ಅವರಿಗೆ
ಸಖತ್ತಾಗಿದೆ.
ಅವರ ಮನೆಗಳನ್ನು ಮಾಡಿ ನಿರ್ಮಾಣ ಮಾಡಿದ್ದಾರೆ. ಇದು ಪ್ರಧಾನ ಅರ್ಚಕರು ಪಾಂಡುರಂಗರಾವ್ ಉದ್ಘಾಟನಾ ಸಮಾರಂಭದಲ್ಲಿ. ಇದು ಒಂದು ವಿಶೇಷವಾದ ಡ್ಯಾಮ್ ಅಂತ ಹೇಳ್ಬೋದು. ಇದು ಸುರ್ಕಿ ಗಾರೆಯಿಂದ ಮಾಡಿರ್ತಕ್ಕಂಥ ವಿಶೇಷವಾದ ಅಣೆಕಟ್ಟು. ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ. ವನವಿಗಳಾದ ಹೇಮಾವತಿ ನದಿಯ ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ. ನೋಡಿದ್ರಲ್ಲ ಡ್ಯಾಮ್ ವಿಶೇಷ. ಡ್ಯಾಮ್ ವಿಶೇಷ ಇನ್ನೂ ಮುಂದೆ ಇದೆ.
ಹಾ, ಅಲ್ಲಿ ನೋಡಿ ನೀರ್ ಹೆಂಗ್ ಬರ್ತಾ ಇದೆ.
1970ರಲ್ಲಿ ಸ್ವಯಂಚಾಲಿತ ಫ್ರೈಟ್ ಗೇಟನ್ನು ನಿರ್ಮಾಣ ಮಾಡ್ತಾರೆ.
ಡ್ಯಾಮ್ ನಿರ್ಮಾಣ ಮಾಡಿದವರು ಸರ್ ವಿ ಅವರ ಕೃಷಿ ವಿಜ್ಞಾನ. ಇವರ ವಿಶೇಷತೆ ನಿಮಗೆ ಕಂಡು ಕಾರ್ಯ ಸ್ಟಾರ್ಟ್ ಆಗುತ್ತೆ. ಅದುವೇ ಕಾರಂಜಿ ಮತ್ತು ಈ ಬೃಂದಾವನ. ಮುಂಬೈ ಇಂಜಿನಿಯರ್ ಆಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರು 1909ರಲ್ಲಿ ಮೈಸೂರಿಗೆ ಕರ್ಸ್ಕೊಂಡು ಬರ್ತಾರೆ. ಕರ್ಸ್ಕೊಂಡು ಬಂದು ಈ ಕಾರ್ಯವನ್ನು ನಿರ್ಮಾಣದಲ್ಲಿ ಅಲ್ಲಿ ಮುಂದುವರಿಯುತ್ತೆ. ಇದು ವಿಶ್ವೇಶ್ವರಯ್ಯನವರು ಬರೋದಕ್ಕಿಂತ ಮೊದಲು ಇಂಜಿನಿಯರ್ ಆಗಿದ್ದ ಮ್ಯಾಟ್ ಡೇವಿಸ್ ಅವರು ತಾತ್ಕಾಲಿಕ ಮರಮಂಜೂರು ಮಾಡಿದರು. ಅವರ ತೆರವಾದ ಸ್ಥಾನಕ್ಕೆ ಅದುವೇ ಸರ್ ಎಂ ವಿಶ್ವೇಶ್ವರಯ್ಯನವರು ಕರೆಸಿ ಈ ಕಾರ್ಯವನ್ನು ಭಾರತದ ಸಾರಿಗೆ ಪ್ಲಾನ್ ಮಾಡಿದವರು ವಿಶಿಷ್ಟ ಕಾರ್ಯ ಜಯಚಾಮರಾಜೇಂದ್ರ ಒಡೆಯರ್. ಡ್ಯಾಮಿನ ಬಗ್ಗೆ ವಿಶೇಷವಾದ ಒಂದು ಮಾಹಿತಿ ನಿಮಗೆ ಗೊತ್ತಿದೆ ಅಂತ ನಾನು ಅನ್ಕೊಳ್ತೀನಿ. ಇದರ ಬಗ್ಗೆ ಹೇಳ್ತಾ ಹೋಗೋದಂದ್ರೆ ಮೊದಲು ಇದು ಕನ್ನಂಬಾಡಿ ಕಟ್ಟೆ ಆಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಕನ್ನಂಬಾಡಿ ಕಟ್ಟೆನ ಅವರು KRS Krishnarajendra Sagar dam ಅಂತ ಹೇಳ್ತಾರೆ. ಇವಾಗ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸೂಪರ್ ಆಗಿತ್ತಂತ. ಬನ್ನಿ, ಮತ್ತೆ ಬೋಟಿಂಗ್ ಆದಮೇಲೆ ನಿಮಗೆ ನಾನು ವಿಶೇಷವಾದ ಒಂದು ಪಾರ್ಕಿಗೆ ಕರ್ಕೊಂಡು ಹೋಗ್ತೇನೆ. ಈ ಪಾರ್ಕನ್ನು ಕಟ್ಟಿರತಕ್ಕಂಥವರು ಇದು ಜರ್ಮನ್ ಜರ್ನಲಿಸ್ಟ್ ಆದಂಥ ಸಸ್ಯಶಾಸ್ತ್ರಜ್ಞ ಅಂತ ಹೇಳ್ಬೋದು, ಗುಸ್ತಾವ್ ಹರ್ಮನ್ ಕ್ರುಂಬ್ಗಿಲ್ ಅಂತ ಇವರ ಹೆಸರು. ಇದರ ವಿನ್ಯಾಸ ಮಾಡಿದವರು ಸರ್ ಮಿರ್ಜಾ ಇಸ್ಮಾಯಿಲ್ ಅಂತ. ಇವರ ಯೋಜನೆಯಲ್ಲಿ ಅಡಿಯಲ್ಲಿ ಈ ಪಾರ್ಕನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ವಿಶೇಷವಾದ ಒಂದು ಮೆರುಗಿರುತ್ತೆ. ನಾನು ತೆಗೆದಿರ್ತಕ್ಕಂಥ ವಿಡಿಯೋ ಬಂದ್ಬಿಟ್ಟು ಡೇ ಟೈಮ್, ನೈಟಲ್ಲಿ ಬಂದರೆ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ. ಯಾರ್ಯಾರು ಈ ಡ್ಯಾಮ್ನ ವಿಸಿಟ್ ಮಾಡಿದಿರಾ ಅವರು ನನಗೆ ಇನ್ನೊಂದು ಬಾರಿ ಕಮೆಂಟ್ ಮೂಲಕ ತಿಳಿಸಿ. ಇದರ ವಿಶೇಷವಾಗಿರತಕ್ಕಂಥದ್ದು ಬಂದ್ಬಿಟ್ಟು ನೋಡಿ, ನಾನು ಮತ್ತೆ ಹೇಳ್ತೀನಿ, ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನಿರ್ಮಾಣ ಆಯಿತು. ಆಮೇಲೆ ಇದರ ಅಣೆಕಟ್ಟನ್ನ ಅರ್ಧಕ್ಕೆ ನಿಂತಾಗ ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನು ಮುಂಬೈಯಿಂದ ಕರೆದುಕೊಂಡು ಬಂದು ಈ ಕಾರ್ಯನ ಕಂಪ್ಲೀಟ್ ಮಾಡ್ತಾರೆ, ಡ್ಯಾಮಿನ ಕಾರ್ಯವನ್ನು. ಹಾಗೆ ಈ ಬೃಂದಾವನವನ್ನು ಜಯಚಾಮರಾಜೇಂದ್ರ ಒಡೆಯರು ನಿರ್ಮಿಸ್ತಾರೆ ಸ್ನೇಹಿತರೆ. ಅದು ಜರ್ಮನ್ ಸಸ್ಯಶಾಸ್ತ್ರಜ್ಞ ಗುಸ್ತಾವ್ ಹರ್ಮನ್ ಕ್ರುಂಬಿಗಿಲ್ ಅಂತ ಅವರ ಹೆಸರು. ಹಾಗೆ ಮೈಸೂರು ದಿವಾನರಾದಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅಣೆಕಟ್ಟು ನಿರ್ಮಿಸಿದಂತೆ ಉದ್ಯಾನಗಳನ್ನು ಯೋಜಿಸ್ತಾರೆ, ಹಾಗೆ ಅದನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ಇದು ಬ್ಯೂಟಿಫುಲ್ ಆದಂಥ ಒಂದು ಅಮೇಝಿಂಗ್ ಪಾರ್ಕ್ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ಅಲ್ಲಿ ಕಾರಂಜಿ ನೀವು ನೋಡಿದರೆ ಇವಾಗ ಮುಂದೆ ಇನ್ನೂ ನಾನು ವಿಶೇಷವಾಗಿದ್ದ ಈ ಪಾರ್ಕ್ನ ಒಂದು ಹೊಸ ಲೋಕವನ್ನು ನಿಮಗೆ ತೋರಿಸ್ತೇನೆ. ನೋಡಿ ಎಷ್ಟು ಅಂದವಾಗಿದೆ, ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನೀವು ಕೂಡ ಫ್ಯಾಮಿಲಿ ಮತ್ತು ಮಕ್ಕಳ ಜೊತೆ ವಿಸಿಟ್ ಮಾಡಿ ಅಂತ ಹೇಳ್ತೇನೆ ಸ್ನೇಹಿತರೆ. ಯಾಕಂದರೆ ಇದನ್ನು ಮಿಸ್ ಮಾಡಿದರೆ ಮೈಸೂರಲ್ಲಿ ಇದಕ್ಕಿಂತ ಅಂದವಾದ ಜಾಗ ಯಾವುದಿಲ್ಲ ಸ್ನೇಹಿತರೆ ಅಂತಲೇ ಹೇಳ್ಬೋದು. ಇದರ ವಿಶೇಷ ಏನಂತಂದರೆ ಸ್ನೇಹಿತರೆ, ಕಾವೇರಿ ಹರಿಯಲು ಬಿಟ್ಟ ವಿಶ್ವೇಶ್ವರ ಶ್ರಮ ಬಿಡದಿದ್ದರೆ KGF ಇಷ್ಟು ವರ್ಷಗಳ ಕಾಲ ಚಿನ್ನವನ್ನು ತೆಗಿಲಿಕ್ಕೆ ಆಗ್ತಾ ಇರಲಿಲ್ಲ. ಶಿವನ ಸಮುದ್ರದಲ್ಲಿ ನಿರಂತರ ವಿದ್ಯುತ್ ಉತ್ಪಾದನೆ ಮಾಡಿದ್ದರಿಂದ ಇದು KGFಗೆ ಪವರ್ ಬರಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇದರ ಕೊಡುಗೆ ಬಂದ್ಬಿಟ್ಟು ಅಪಾರವಾದದ್ದು. ಯಾಕಂದರೆ ಇದನ್ನು ಮಾಡಿದ್ದು ಬಂದ್ಬಿಟ್ಟು ವಿಶೇಷವಾಗಿ ಇದು KGFಲ್ಲಿ ಬಂಗಾರ ತೆಗಿಲಿಕ್ಕೆ ಅಂತ ಮಾಡಿರ್ತಕ್ಕಂಥ ಒಂದು ಕರೆಂಟ್ ಉತ್ಪಾದನೆ ಇಲ್ಲೇ ಆಗುತ್ತೆ, ಇಲ್ಲಿಂದ KGFಗೆ ಹೋಗುತ್ತೆ. ನೋಡಿ, ಕಾವೇರಿ ತಾಯಿಯ ಇಲ್ಲಿ ನಿತ್ಯ ಪೂಜೆ ಮಾಡ್ತಾರೆ ಡ್ಯಾಮಿನ ಹತ್ರ. ಹಾಗೆ ನಿಮಗೋಸ್ಕರ ನಾನು ಕೂಡ ಎಕ್ಸ್ಪ್ಲೋರ್ ಮಾಡಿದ್ದೇನೆ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ಪಾರ್ಕು ಮತ್ತು ಬೋಟಿಂಗ್ ಮತ್ತು ಕಾರಂಜಿ ಯಾವ ಥರ ಇತ್ತು ಅನ್ನೋದು ನೋಡಿದರೆ ಇನ್ನೊಂದು ಬಾರಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ತಿಳಿದಿರತಕ್ಕಂಥ ಅಲ್ಪ ಸ್ವಲ್ಪ ವಿಷಯವನ್ನು ನಿಮಗೆ ವಿವರಣೆ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ. ಹಾಗೆ ಇನ್ನೂ ಈ ಥರ ವಿಡಿಯೋಗಳನ್ನ ನಿಮಗೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಆಗಿತ್ತು ವಿಶೇಷವಾದಂಥ ಒಂದು ವಿವರಣೆ. ಇದರ ವಿಶೇಷ ಕೋಲಾರ ಜಿಲ್ಲೆಯ ಗಣಿಗಳಿಗೆ ವಿದ್ಯುತ್ ಪೂರೈಕೆ ಮಾಡಲಿಕ್ಕಂತಲೇ ಶಿವನ ಸಮುದ್ರ ವಿದ್ಯುತ್ ಉತ್ಪಾದನೆಯಲ್ಲಿ ಬೇಸಿಗೆಯಲ್ಲಿ ನೀರಿನ ಕೊರತೆ ಬಾರದಂತೆ ತಾತ್ಕಾಲಿಕವಾಗಿ ಮೇಲಿನ ಅಣೆಕಟ್ಟನ್ನು ನೀರನ್ನು ಸಂಗ್ರಹಿಸಿಡಲು 50,000ಕ್ಕೂ ಹೆಚ್ಚು ಹಣ ವ್ಯಯವಾಗುತ್ತಿತ್ತು. ಆದರೆ ಅದು ಆಗ ಇದಕ್ಕೆ ಶಾಶ್ವತ ಪರಿಹಾರವಾಗಿ 89 ಲಕ್ಷ ರೂಪಾಯಿ ಯೋಜನೆಯನ್ನು ಇಂಜಿನಿಯರ್ ಆಗಿದ್ದಂಥ ವಿಶ್ವೇಶ್ವರಯ್ಯನವರು ಇದಕ್ಕೆ ನಿರ್ಮಾಣ ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ವಿಶೇಷ ನೋಡಿದ್ರಲ್ಲ ಸ್ನೇಹಿತರೆ, ಮಿಗಿಲಾದ ಮಂಡ್ಯ ಜಿಲ್ಲೆಯ ಮಳವಳ್ಳಿ ಮರಳು ಭೂಮಿಗೆ ಇಂದು ಕಬ್ಬಿನ ಬೆಳೆ ತೆಗೆಯುವ ಬಂಗಾರದ ನಾಡು ಆಗುತ್ತಿರಲಿಲ್ಲ. ಅದುವೇ ಶ್ರೀ ಎಂ ವಿಶ್ವೇಶ್ವರಯ್ಯನವರದ ಒಂದು ಕನಸಿನ ಪ್ರಾಜೆಕ್ಟ್ ಇದಾಗಿತ್ತು. ಅಷ್ಟೇ ಬ್ಯೂಟಿಫುಲ್ ಆದಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದರ ವಿಶೇಷವಾದಂಥ ನಮಗೆ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೈಸೂರು ಸಂಸ್ಥಾನದ 24ನೇ ರಾಜರಾದಂಥ ಇವರು. ಇವರ ಕೊಡುಗೆ ತುಂಬ ಅಪಾರವಾದದ್ದು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಅವರು ಮಾಡಿರೋ ಕಾರ್ಯ ಅಷ್ಟಿಷ್ಟು ಚಿಕ್ಕದಲ್ಲ. ಹಾಗೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಬಾರಿ ಈ ಪಾರ್ಕ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ವಿಸಿಟ್ ಮಾಡಿ, ಅಷ್ಟೇ ಎಕ್ಸ್ಪೀರಿಯನ್ಸ್ನ ನೀವು ಕೂಡ ಮಾಡ್ಕೋಬೋದು. ಇಲ್ಲಿ ವಿಶೇಷ ಪಾರ್ಕ್ ಇದೆ, ಮಕ್ಕಳಿಗೆ ಆಡಲಿಕ್ಕೆ ಕಿಡ್ಸ್ ಪ್ಲೇ ಏರಿಯಾ ಇದೆ. ಹಾಗೆ ಮತ್ತೆ ಒಂದು ಬಾರಿ ಇನ್ನೊಂದು ಬಾರಿ ತೋರಿಸ್ತೀನಿ. ಅವರೇ ನಮ್ಮ ನೆಚ್ಚಿನ ಮಹಾರಾಜರು, 24ನೇ ರಾಜರ ಮೈಸೂರು ಸಂತತಿ ರಾಜರು ಇವರೇ ಕೃಷ್ಣರಾಜ ಒಡೆಯರ್ ಬಹದ್ದೂರ್ ಅಂತ ಹೇಳ್ಬೋದು. ಶ್ರೀ ಸನ್ಮಾನ್ಯಗಳಾದಂಥ ಇವರು. ಇವರ ರಾಜ್ಯಕ್ಕೆ ಕೊಡುಗೆ ಅಪಾರವಾದದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಇವರ ವಿಶೇಷವಾಗಿ ಇದು ಇವತ್ತಿನ KRS ಡ್ಯಾಮಿನ ಬಗ್ಗೆ ಹೇಗಿತ್ತು? Please subscribe my Kalpana Kantu life style. Thanks for watching ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. Please subscribe my YouTube channel. Thank you.